ಶಾರದಾದೇವಿ ಕೋರೆ ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಾ ವಾಣಿಜ್ಯ ಉತ್ಸವ; ಪರಿಣಾಮಕಾರಿ ಶಿಕ್ಷಣ ನೀಡುವುದೇ ಎನ್ಇಪಿ ಎರಡು ಸಾವಿರದ ಇಪ್ಪತ್ತರ ಮುಖ್ಯ ಉದ್ದೇಶ: ಡಾಕ್ಟರ್ ಸಚಿನ್ ಮೆಕ್ಕಳಕಿ. ಪರಿಣಾಮಕಾರಿ ಶಿಕ್ಷಣವನ್ನು ನೀಡುವುದೇ ಎನ್ಇಪಿ ಎರಡು ಸಾವಿರದ ಇಪ್ಪತ್ತರ ಮುಖ್ಯ ಉದ್ದೇಶವಾಗಿದ್ದು, ಹೊಸ ಶಿಕ್ಷಣ ನೀತಿಯ ಮುಖ್ಯ ಉದ್ದೇಶ ಇಂತಹ ಕಾರ್ಯಕ್ರಮಗಳಿಂದ ಈಡೇರುತ್ತದೆ. ಇವರು ಹಮ್ಮಿಕೊಂಡ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರಿಂದ ಕೌಶಲ್ಯಗಳು ಅಭಿವೃದ್ಧಿಯಾಗುತ್ತವೆ. ಇದು ಒಂದು ಒಳ್ಳೆಯ ಬೆಳವಣಿಗೆಯಾಗಿದ್ದು, ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ಬೇರೆಯವರನ್ನು ತೆಗಳದೆ ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಳಬೇಕೆಂದು ಚಿಕ್ಕೋಡಿ ಕೆಎಲ್ಇ ಇಂಜಿನಿಯರಿಂಗ್ ಕಾಲೇಜಿನ ಪ್ರಥಮ ವರ್ಷ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸಚಿನ್ ಮೆಕ್ಕಳಕಿ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಅಂಕ್ಲಿಯ ಶ್ರೀ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆದ ಕಲಾ ವಾಣಿಜ್ಯ ಉತ್ಸವ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಜೀವನವನ್ನು ಯಶಸ್ವಿಗೊಳಿಸಿಕೊಳ್ಳಬೇಕಾದರೆ ಆತ್ಮವಿಶ್ವಾಸ, ಧನಾತ್ಮಕ ಚಿಂತನೆ, ಧೈರ್ಯ ಬೇಕು. ಜಗತ್ತು ಕಂಡ ಹಲವಾರು ಮಹಾನ್ ವ್ಯಕ್ತಿಗಳಾದ ಮಹಾತ್ಮ ಗಾಂಧೀಜಿ, ಭಗವಾನ್ ಬುದ್ಧ, ಚಾಣಕ್ಯ, ವಿವೇಕಾನಂದ ಮುಂತಾದವರ ಜೀವನದಲ್ಲಿ ನಡೆದ ಘಟನೆಗಳೇ ಅವರಿಗೆ ಸಾಧನೆಗೈಯಲು ಪ್ರೇರೇಪಿಸಿವೆ. ಇತಿಹಾಸ ನಿರ್ಮಿಸಬೇಕಾದರೆ ನಮ್ಮ ಮಾನಸಿಕ ಬಂಧನಗಳನ್ನು ಮೀರಿ ಚಿಂತಿಸಬೇಕಾಗಿದೆ. ಆಲಸ್ಯ, ಭಯ, ಆತಂಕ, ಬೇಜವಾಬ್ದಾರಿತನ, ದ್ವಂದ್ವ ಸ್ಥಿತಿ ನಮ್ಮ ಅಪಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಸಾಧನೆಗೈಯಲು ಪರಿಣಾಮಕಾರಿಯಾಗಿ ಕಲಿತುಕೊಳ್ಳಬೇಕಾಗಿದೆ. ಜೊತೆಗೆ ಪಠ್ಯಕ್ರಮವನ್ನು ಸಮಗ್ರವಾಗಿ ತಿಳಿದುಕೊಳ್ಳಲು ಓದುವ ಹಾಗೂ ಬೋಧನೆಯನ್ನು ಆಲಿಸುವ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಇವತ್ತಿನ ವಿಜ್ಞಾನ ನಾಳಿನ ತಂತ್ರಜ್ಞಾನ ನಮ್ಮ ಜೀವನವನ್ನು ಆರಾಮದಾಯಕವಾಗಿ ಮಾಡಿದೆ. ಆದರೆ ತಂತ್ರಜ್ಞಾನ ನಮಗೆ ವರದಾನವಾಗಿದೆ. ಆದರೆ ಅದನ್ನು ಜಾಗರೂಕವಾಗಿ ಬಳಸಿ. ಇಂದಿನ ಮಕ್ಕಳು ಮೊಬೈಲ್ನಲ್ಲಿ ಮಗ್ನರಾಗಿದ್ದಾರೆ. ಮೊಬೈಲ್, ಸೋಷಿಯಲ್ ಮೀಡಿಯಾದಿಂದ ಹೊರಬನ್ನಿ. ಇಂದು ಆನ್ಲೈನ್ ಫ್ರಾಡ್ ಮತ್ತು ಸೈಬರ್ ಕ್ರೈಮ್ ದೊಡ್ಡ ಆತಂಕ ಮೂಡಿಸಿದೆ. ತಂತ್ರಜ್ಞಾನ ಬೆಳೆದಂತೆ ಇದು ಹೆಚ್ಚಾಗಿದೆ. ತಂತ್ರಜ್ಞಾನ ಒಳ್ಳೆಯದು, ಆದರೆ ಅದನ್ನು ಎಚ್ಚರಿಕೆಯಿಂದ ಬಳಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
I hear, I forget. I see, I remember. I do, I understand. So ಇಂಗ್ಲೀಷ್ನಲ್ಲಿ ಒಂದು ಮಾತು ಬರ್ತದ, ನಾವೇನು ಕೇಳ್ತೀವಲ್ಲ ಅದನ್ನು ನಾವು ಮರಿತೀವಿ, ನಾವೇನು ನೋಡ್ತೀವಲ್ಲ ಅದು ನೆನ್ಪಿಟ್ಕೋತೀವಿ, ನಾವು ಅದನ್ನು ಯಾವುದನ್ನು ನಾವು ಮಾಡ್ತೀವಿ, ಯಾವುದರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಲ್ಲ ಅದನ್ನು ನಾವು ಸರ್ ಸರಿಯಾಗಿ ಅರ್ಥೈಸ್ಕೊಳ್ತೀವಿ. ಸೊ ಯಾವುದೇ ಒಂದು ವಿಷಯವನ್ನು ಸರಿಯಾಗಿ ಅರ್ಥೈಸ್ಕೊಳ್ಬೇಕಾದ್ರೆ ಅದರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು, ಭಾಗವಹಿಸಬೇಕು.
ಸೊ ಆ ದೃಷ್ಟಿಯಿಂದ ಈ ಕಲಾ ವಾಣಿಜ್ಯ ಉತ್ಸವ ಮತ್ತು ವಿಜ್ಞಾನ ಪ್ರದರ್ಶನವನ್ನು ಏನು ಏನು ಹಮ್ಮಿಕೊಂಡಿದ್ದಾರೆ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನವರು, ಈ ಇದು ಒಂದು ಒಳ್ಳೆಯ ಇವೆಂಟ್. ಸೊ ಇಂಥ ಇವೆಂಟಲ್ಲಿ ತಾವೆಲ್ಲರೂ ಭಾಗವಹಿಸಿರುವುದು, ಬಂದು ಭಾಗವಹಿಸಿದ್ದಾರಲ್ಲ, ತಾವೆಲ್ಲ ಸುದೈವಿಗಳು. ಸೊ ಎರಡು ಸಾವಿರ ಇಪ್ಪತ್ತರ ಈ National Education Policy N E P two twenty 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 so ಒಂದು ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಿದೆ. ಯಾಕಂದ್ರೆ ಮೊದಲಿನ ಕಾಲದಿಂದನೂ ಹಳೆಯ ಶಿಕ್ಷಣ ನೀತಿ, ಈ ನೀತಿಗಳು ಬಹಳ ಒಂದು ಕೇವಲ ನಮ್ಮನ್ನು ನಮ್ಮನ್ನು ಬಾಯ್ಪಾಠ ಮಾಡುವಂಥ ರೋಬೋಟ್ಗಳಾಗಿ ಮಾಡ್ತಾ ಇತ್ತು. ಆದ್ರೆ ಈ twenty twenty N E P ಬಂದಾಗಿನಿಂದ ಅದು ಕೇವಲ ನಮ್ಮ ವೈಯಕ್ತಿಕವಾಗಿ ಈ ಕಲಿಕೆಯನ್ನು, the learning should be effective, ಈ ನಿಟ್ಟಿನಲ್ಲಿ ನೀತಿಗಳನ್ನು ಈ ರೂಪಿಸಿದೆ. ಆ ನೀತಿಯ ಸರಿಯಾಗಿ ನಾವೆಲ್ಲರೂ ಅದನ್ನು ಅರ್ಥೈಸಿಕೊಳ್ಬೇಕು, ಅದನ್ನು ಪಾಲನೆ ಮಾಡ್ಬೇಕಂದ್ರೆ ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ತಾವು ಎಷ್ಟು ಪಾರ್ಟಿಸಿಪೇಟ್ ಮಾಡ್ತಿರಲ್ಲ ಯಾವುದೇ ಒಂದು ಇವೆಂಟಲ್ಲಿ, ಅದನ್ನು ಸರಿಯಾಗಿ ಕಲಿತೀರಿ. ಆಮೇಲೆ ಕಲ್ತದ್ದನ್ನು ಕೇವಲ ಈ ನಮ್ಮ ಎಕ್ಸಾಮ್ಗೋಸ್ಕರ ಕಲಿತು ಮರೆತು ಬಿಟ್ರಂದ್ರೆ ಅದು ಕಲಿಕೆ ಆಗುವುದಿಲ್ಲ. It should be a life long learning. Buddha ಆದದ್ದು ಹೇಗೆ? You need to search in search, you need to go in search of turning point. In the sense, Buddha, ಆ ಸಿದ್ಧಾರ್ಥ ಬುದ್ಧನಾದದ್ದು ಹೇಗೆ? When he went outside during that time, he has seen some three events. ಒಬ್ಬ ಅನಾರೋಗ್ಯದಿಂದ ಹೋಗ್ತಕ್ಕಂಥ ನರಳುತ್ತಂಥ ಮನುಷ್ಯನನ್ನು ನೋಡಿದ. ಈ ರೋಗಗಳನ್ನು ನಮ್ಮ ಜೀವನಕ್ಕೆ ಬರ್ತಾವಂತೇಳಿ ಗೊತ್ತಾಯಿತು. ಮುಂದೆ ಹೋದಂಗ ಒಬ್ಬ ಮುದುಕ ಮುದುಕನನ್ನು ನೋಡ್ತಾನೆ, ಓಲ್ಡ್ ಏಜ್ ಪರ್ಸನ್ ನೋಡ್ತಾನೆ. ಅಲ್ಲಪ್ಪ, ಇದು ನಮ್ಮ ಜೀವನದಲ್ಲಿ ಬರೋದೈತಲ್ಲ ಅಂತೇಳಿ ಅದೊಂದು ಘಟನೆ. ಮುಂದೆ ಒಂದು ಅದೇ ರೋಡಲ್ಲಿ ಮುಂದೆ ಹೋಗುವಾಗ ಒಂದು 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 ಶವವನ್ನು ಒಯ್ತಿರ್ತಾರ. ಅದನ್ನು ನೋಡಿದ ಮೇಲೆ ಅವನಿಗೆ ಅನಿಸ್ಬಿಡ್ತದ, ಅಲ್ಲಪ್ಪ ನಾವು ಇನ್ನು ಬಿಡಬೇಕಲ್ಲ ಜೀವನ, ಇದು ನಮ್ಮ ಇಷ್ಟು ಇಂಥ ಜೀವನ ಐತಲ್ಲ ಮುಂದ್ಗಡೆ, ಮುಂದೆ ಇಂಥ ಜೀವನ ಅದಲ್ಲ. ಸೊ ಅದಕ್ಕೆ that is his turning point. So ಅದೇ ರೀತಿ ಒಬ್ಬ ನರೇಂದ್ರ ಸ್ವಾಮಿ ವಿವೇಕಾನಂದದಾದದ್ದು ಹೇಗೆ? So when he met for the first time Ramakrishna ಪರಮಹಂಸರು ಅವರ ತಲೆ ಮೇಲೆ ಕೈ ಇಟ್ಟು ಒಂದು ಆಶೀರ್ವಾದ ಏನು ಮಾಡ್ತಾರಲ್ಲ, that is his turning point. Narendra Swami Vivekananda ಆದದ್ದು.
ಅದೇ ರೀತಿ ನಮ್ಮ ಆ, ಗಾಂಧೀಜಿಯವರು ಗಾಂಧೀಜಿಯವರು ಒಬ್ಬ ವಕೀಲರು ವಕೀಲರು ಜೋಹಾನ್ಸ್ಬರ್ಗಕ್ಕೆ, ಸೌತ್ ಆಫ್ರಿಕಾಕ್ಕೆ ವ- ವಕೀಲಿಕೆಯನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಹೋಗಿದ್ರು. ಆ ಸಮಯದಲ್ಲಿ ಮ್, ತಪ್ಪಿ ಆ ರೈಲಲ್ಲಿ ಬೋಗಿಲಿ ಹತ್ತುವಾಗ ಆ ಬಿಳಿಯರು ಆ, ಬಿಳಿಯರು ಇರುವಂಥ ಆ ಟ್ರೈನ್ ಬೋಗಿಯಲ್ಲಿ ಹಾಕ್ತಾರೆ. ಅವರೆಲ್ಲರೂ ಕೂಡಿ ಏನಂತಾರ, ನೀ ಇವ್- ನೀವು ಕಪ್ಪು ವರ್ಣದವರು ನಮ್ಮ ನಮ್ಮ ಬೋಗಿಯೊಳಗೆ ಯಾಕೆ ಹತ್ತಿರಿ ಅಂತಾರೆ ಅವರು. ಇಮಿಡಿಯೇಟ್ಲಿ ಅವ್ರು ಎಲ್ಲರೂ ಕೂಡಿ ಬಡಿದು ಅವನನ್ನು ಒಗೆದು ಬಿಡ್ತಾರೆ ಹೊರಗಡೆ, ಆ ಬೋಗಿಯಿಂದ ಹೊರಗೆ ಹಾಕಿ ಬಿಡ್ತಾರೆ. ಅವಾಗ ಗಾಂಧೀಜಿಗೆ ಅವಾಗ ತಲೆಯಲ್ಲಿ ಬರ್ತದ, ಏನಪ್ಪಾ ಇಂಥ ಜನನೂ ಇದಾರಲ್ಲ ಜ ಈ ಜಗತ್ತಿನಲ್ಲಿ, ನಮ್ಮ ನಮ್ಮ ಈ ಶರೀರದ ಚರ್ಮದ ಬಣ್ಣದ ಮೇಲೆ ನಮ್ಮನ್ನ ಈ ತೆಗಳಲಿಕತ್ತಾರಲ್ಲ, ಸೊ ಇದನ್ನ ವಿರುದ್ಧ ನಾನು ಹೋರಾಡಬೇಕು, ನಮ್ಮ ಎಷ್ಟೋ ಕರಿಯ ವರ್ಣದ ಎಲ್ ಜನರ ಮೇಲೆ ಅನ್ಯಾಯ ಆಗ್ಲಿಕತ್ತದ, ಇದರ ವಿರುದ್ಧ ಹೋರಾಡಬೇಕಂತೇಳಿನ ಆ ಗಾಂಧೀಜಿ ಮಹಾತ್ಮ ಆದದ್ದು ಈ ಘಟನೆಯಿಂದ.
ಸ್ಥಾನಿಕ ಆಡಳಿತ ಮಂಡಳಿ ಸದಸ್ಯರಾದ ಸುರೇಶ್ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕಲಾ ವಾಣಿಜ್ಯ ಉತ್ಸವ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿದರು. ನಂತರ ನಡೆದ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು. ಈ ಸಮಯದಲ್ಲಿ ಕೆಎಲ್ಇ ಸಂಸ್ಥೆಯ ಅಂಗಸಂಸ್ಥೆಗಳ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪಿಎನ್ ತಳವಾರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ಸಂಸ್ಥೆಯ ಅಂಗಸಂಸ್ಥೆಗಳ ಪ್ರಾಚಾರ್ಯರು, ಉಪ ಪ್ರಾಚಾರ್ಯರು, ಮುಖ್ಯೋಪಾಧ್ಯಾಯರು ನಮ್ಮ ಆಮಂತ್ರಣವನ್ನು ಗೌರವಿಸಿ ಈ ಕಾರ್ಯಕ್ರಮಕ್ಕೆ ಬಂದಿರುವುದರಿಂದ ಅವರನ್ನು ನಾನು ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ನಾವು ವಿವಿಧ ಶಾಲಾ ಮಕ್ಕಳಿಗೆ ಪ್ರೇರಣೆಯನ್ನು ನೀಡುವುದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ನಮ್ಮ ಆ ಆಶೆಯನ್ನು ಅರ್ಥ ಮಾಡಿಕೊಂಡು ವಿವಿಧ ಶಾಲೆಗಳ ಮುಖ್ಯಸ್ಥರು ನಮ್ಮೊಂದಿಗೆ ಸಹಕರಿಸೋದಕ್ಕಾಗಿ, ಜೊತೆಗೆ ತಮ್ಮ ತಮ್ಮ ಶಾಲೆಯಿಂದ ಇಂತಿಷ್ಟು ನಂಬರ್ ವಿದ್ಯಾರ್ಥಿಗಳನ್ನು ಹಾಗೂ ವಿದ್ಯಾರ್ಥಿಗಳ ಜೊತೆಗೆ ಅವರ ಮೇಲ್ವಿಚಾರಣೆ ನೋಡ್ಕೊಳಕ್ಕೆ ಅವ್ರ ಸ್ಟಾಫ್ದವ್ರನ್ನ ಕಳಿಸೋದಕ್ಕಾಗಿ ಅವರಿಗೂ ಸಹ ನಾನು ಈ ವೇದಿಕೆ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ.
ಸಿಬಿ ಪಾಟೀಲ್ ಅತಿಥಿಗಳ ಪರಿಚಯ ಮಾಡಿಕೊಟ್ಟರು. ಎಸ್ಕೆ ಖೋತ್ ನಿರೂಪಿಸಿದರು. ಕೆಎಸ್ ಗುಡೋಡ್ಗಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಪಂಚ್ ನ್ಯೂಸ್ ಬ್ಯೂರೋ.